ನಮಸ್ಕಾರ, ನಾನು ಹರೀಶ್ ನಾಗರಾಜು. ಇವತ್ತು ನ್ಯೂಸೋ ನ್ಯೂಸೋ ನಮ್ಮ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಒಂದು ಹೊಸ ಪ್ರಯತ್ನ. ತುಂಬ ಜನ ಇನ್ಸ್ಪೈರಿಂಗ್ ಸ್ಟೋರಿಗಳನ್ನು ನಿಮಗೆ ತರಬೇಕು ಅನ್ನೋದು ನನ್ನ ಇಂಟೆನ್ಷನ್. ಹಾಗಾಗಿ ಆ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನೀಗ ಆನ್ the way drive ಮಾಡಿ ಹೋಗ್ತಾ ಇದ್ದೀನಿ ನನ್ನ ಕ್ಯಾಮ್ರಾ ಪರ್ಸನ್ ಜೊತೆ, ಕಾರ್ತಿಕ್ ಆತನ ಹೆಸರು. Let's go. ಸಾಮಾನ್ಯವಾಗಿ ನಾನು ಮೈಸೂರನಾಗಿರೋದ್ರಿಂದ ಮೈಸೂರು ಬೆಂಗಳೂರು ಓಡಾಡೋರಿಗೆ ಈ ಜಾಗ ತುಂಬ ಫೇಮಸ್ಸು ತಿನ್ನೋಕೆ. ಒಂದ್ಸರಿ ಅಲ್ಲಿ ಸ್ಟಾಪ್ ಮಾಡೋದ್ರೆ ಅದು ಕಾಫಿ ಕುಡ್ದೋ, ತಿಂಡಿ ತಿಂದೋ, ಊಟ ಮಾಡಿಯೋ, ಫ್ಯಾಮಿಲಿ ಸಮೇತ ಇದು ಮಿಸ್ ಮಾಡ್ಕೊಳಕ್ಕೆ ತುಂಬ ಜನ ಇಷ್ಟಪಡಲ್ಲ. ಹಾಗಾಗಿ ಒಂದು ಡಿವಿಯೇಷನ್ ತಗೊಂಡು ತಿಂದು ಅಥವಾ ಕಾಫಿ ಕುಡಿದು ಮುಂದಕ್ಕೆ ಹೋಗ್ತಾರೆ. ಆ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ತುಂಬ ತುಂಬ ದಶಕಗಳ ಹಿಸ್ಟ್ರಿ ಇದೆ ಆ ಜಾಗಕ್ಕೆ. ಹಾಗಾಗಿ ಆ ಬ್ರ್ಯಾಂಡ್ನ ಬಿಲ್ಡ್ ಮಾಡಿದ್ದು ಹೇಗೆ ಅನ್ನೋದನ್ನ ಅವ್ರ ಜಾಗಕ್ಕೋಗಿ ಅವ್ರ ಜೊತೆ ಮಾತಾಡಿ ಅದನ್ನ ನಿಮ್ಗೊಂದು ಸ್ಪೆಷಲ್ ಎಪಿಸೋಡ್ ಆಗಿ ಕೊಡುವಂತಹ ಪ್ರಯತ್ನ. Let's go. Bengaluru Mysuru ಹೈವೇನಲ್ಲಿ ಬಂದರೆ ಚನ್ನಪಟ್ಟಣ ಆಗ್ತಿದ್ ಕೂಡಲೇ ಇಲ್ಲಿ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಬಂದರೆ ನಿಮಗೆ Shivalli Restaurant ಸಿಗುತ್ತೆ. ಹಾಗೆ ನೋಡೋಕೆ ಹೋದರೆ ಎರಡು ಶಿವಳ್ಳಿನೂ, ಅಂದರೆ ಬೆಂಗಳೂರು ಟು ಮೈಸೂರು ಸಿಗೋ ಶಿವಳ್ಳಿ, ಅದು Shivalli Restaurant 2, ಮತ್ತು ಮೈಸೂರು ಬೆಂಗಳೂರು ವೇನಲ್ಲಿ ಸಿಗೋದು ಮತ್ತೊಂದು Shivalli Restaurant 1. 1 ಇರೋದು ಮೈಸೂರು ಟು ಬೆಂಗಳೂರು ರೋಡಲ್ಲಿ, 2 ಇರೋದು ಬೆಂಗಳೂರು ಟು ಮೈಸೂರು ರೋಡಲ್ಲಿ. ಸೊ ನಾವೀಗ 2ನ ದಾಟ್ಕೊಂಡು 1ಗೆ ಹೋಗ್ತೀವಿ. ಓಕೆ, ಇಲ್ಲಿ ಸಿಗೋದು ಇದು ಬೆಂಗಳೂರು ಮೈಸೂರು ರೋಡು. ಈಗ ನೀವು ಎಡಗಡೆಗೆ ನೋಡ್ತಿರೋದು Shivalli Restaurant. ಬೆಂಗಳೂರು ಟು ಮೈಸೂರು ಹೋಗೋರಿಗೆ ಇದು 2 ಫಸ್ಟ್ ಸಿಗುತ್ತೆ. ಬಟ್ ನಾವೀಗ ನಿಮ್ಮನ್ನ ಮೈಸೂರು ಟು ಬೆಂಗಳೂರು ರೋಡಲ್ಲಿರೋ Shivalli Restaurant ಕರ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಬೆಂಗಳೂರಿಂದ ಮೈಸೂರು ಬರೋರು ಅಂಡರ್ ಪಾಸಲ್ಲಿ ಬಂದು ಇಲ್ಲಿ ಯೂ ಟರ್ನ್ ತಗೊಂಡ್ರೆ ಮೈಸೂರು ಬೆಂಗಳೂರು ರೋಡಲ್ಲಿರುವಂಥ Shivalli Restaurant 1ಗೆ ನಾವು ತಲುಪ್ತೀವಿ. ಇನ್ನೇನು ಹಾರ್ಡ್ಲಿ 2 ನಿಮಿಷ ನಾವು ರೆಸ್ಟೋರೆಂಟ್ಗೆ. ರೆಸ್ಟೋರೆಂಟ್ ನೆನಪಿಸ್ಕೊಂಡಾಗೆಲ್ಲ ಹೊಟ್ಟೆ ಹಸಿವು ಜಾಸ್ತಿ ಆಗ್ಬಿಡುತ್ತೆ. ತುಂಬ ವರ್ಷದಿಂದ ಓಡಾಡ್ತಿರೋರಿಗೆ ಹಳೇ Shivalli Restaurant ತುಂಬ ನೆನಪಾಗುತ್ತೆ. ಒಂದಷ್ಟು ವರ್ಷದ ಹಿಂದೆ ದೊಡ್ಡ ಸ್ಪೇಸ್ ಅಲ್ಲೇ ಪಕ್ಕದಲ್ಲೇ Shivalli Restaurant ಮಾಡಿದ್ದಾರೆ. ಬೆಂಗಳೂರು ಮೈಸೂರು ಓಡಾಡೋರ್ಗಂತೂ ಇದೊಂಥರ ಫೇಮಸ್ ಪ್ಲೇಸ್. ಇಲ್ಲಿ ನಿಲ್ಸಿ ಮುಂದಕ್ಕೆ ಹೋದ್ರೆ ಸಮಾಧಾನ. ಓಕೆ, ನಾವು ಬಂದ್ವಿ Shivalli Restaurant.
ಇದು ನಾವು ಬಂದಿರುವಂತಹ Shivalli Restaurant. ತುಂಬ ಜನಕ್ಕೆ ಓ ಇದಲ್ವಾ ಅಂತ ಅನ್ಕೋತಿರ್ತೀರಾ. ತುಂಬ ಜನರಿಗೆ ಯಾವಾಗಲೂ ಇಷ್ಟಪಟ್ಟು ತಿನ್ನುವಂತಹ ಜಾಗ, ಎಸ್ಪೆಷಲಿ ಮೈಸೂರು ಟು ಬೆಂಗಳೂರು ಓಡಾಡುವಂಥ ಯಾರಿಗೆ ಆದರೂ ಅಷ್ಟೇ, ಅದು ಕಾಫಿ ಆದರೂ ಅಷ್ಟೇ, ತಿಂಡಿ ಆದರೂ ಅಷ್ಟೇ, ಇಲ್ಲಿನ ವಾತಾವರಣ ಆದರೂ ಅಷ್ಟೇ, ಈ ಬ್ರ್ಯಾಂಡ್ ಬೆಳೆದಿದ್ದಿದೆಯಲ್ಲ ಒಂದು ದೊಡ್ಡ ಸಕ್ಸಸ್ ಸ್ಟೋರಿ. ಅದನ್ನು ಮಾತಾಡ್ಸೋಕೆ, ಆ ಸ್ಪೆಷಾಲಿಟಿ ತಿಳಿಸೋಕೆ ಅಂತಲೇ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. Let's get in, ಬನ್ನಿ ನಮ್ಮ ಜೊತೆ.
Oh, hello sir, Harish. How are you?
How you sir?
Fine, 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 fine.
ಅಣ್ಣ ಹೇಗಿದ್ದೀರಿ? ಇವರೇ ಶಿವಳ್ಳಿ ರೆಸ್ಟೋರೆಂಟ್ಗೆ ಬರ್ತೀರಾ, ಆದರೆ ಶಿವಳ್ಳಿ ರೆಸ್ಟೋರೆಂಟ್ಗೆ ಕಾರಣಕರ್ತರು ಯಾರಪ್ಪ ಈ ಬ್ರ್ಯಾಂಡ್ಗೆ ಅಂದ್ರೆ ಇವರೇ ಗಿರೀಶ್ ಕಲ್ಕೂರ್ And Umesh ಅಣ್ಣ.
And Umesh. ಹಾಂ ಹಾಂ,
ಅಫ್ಕೋರ್ಸ್ ಇವರನ್ನ ಭೇಟಿ ಮಾಡೋಕೆ ಸಾಧ್ಯ ಆದ್ರೆ ನೆಕ್ಸ್ಟ್ ಟೈಮ್ ನೀವು ಬಂದಾಗ ಚಾನಲ್ ಮೂಲಕ ನೋಡ್ತಿರೋದ್ರಿಂದ ಅವ್ರಿಗೊಂದು ವಿಶ್ ಮಾಡಿ ಹೋಗ್ಬಿಡಿ. ನೈಸ್. ನನಗೆ ತುಂಬಾ ವರ್ಷದ ಆಸೆ ಇತ್ತು ಆ್ಯಕ್ಚುಲಿ ಈ ಥರದ್ದೆಲ್ಲ ಒಂದಷ್ಟು ತೋರಿಸ್ಬೇಕು ಜನಕ್ಕೆ ಅಂತ. ಅಂಡ್ ಇವತ್ತು ಅದಕ್ಕೆ ಕಾಲ ಕೂಡ ಬಂತು ಅಂತ ಅನಿಸ್ತಾ ಇದೆ.
ಎಸ್ ಎಸ್ ಎಸ್.
ಈ Shivalli Restaurant ಇದೆಯಲ್ಲ, ಒಂಥರ ಬಯಸಿ ಬಯಸಿ ಜನ ಬರೋ ಜಾಗ, ಮೈಸೂರು ಟು ಬೆಂಗಳೂರು, ಬೆಂಗಳೂರು ಟು ಮೈಸೂರು ಓಡಾಡೋರ್ಗೆ, ಎನಿವೆ ಯಾರದೇ ಆದರೂ ಅಷ್ಟೇ, ನನಗೆ ಜನಕ್ಕೆ ಗೊತ್ತಾಗಬೇಕು ಈ Shivalli Restaurant ಯಾವಾಗ ಶುರುವಾಯಿತು, ಇದ್ರ ಬ್ಯಾಕ್ಗ್ರೌಂಡ್ ಏನು ಅಂತ.
2002ರಲ್ಲಿ ಒಂದು ಚಿಕ್ಕದಾಗಿ Shivalli Restaurant ಪ್ರಾರಂಭ ಮಾಡಿದ್ವಿ ಇಲ್ಲಿ.
ಹೌದು,
ಆವಾಗ ಬೆಂಗಳೂರು ಮೈಸೂರು ಹೈವೇ ಅನ್ನೋದು ಒಂದೇ ರೋಡ್ ಇತ್ತು, ಸಿಂಗಲ್ ರೋಡ್.
ಹಾ, ಹೌದು,
ಆವಾಗ ಒಂದು ಹೋಟೆಲ್ ಮಾಡೋಣ ಅಂತ ಆಸಕ್ತಿ ಇತ್ತು. ಸೊ ಒಂದು ಚಿಕ್ಕದಾಗಿ, ನಮ್ಮ ಹತ್ರ ಏನು ಬಂಡವಾಳನೂ ಇರಲಿಲ್ಲ ಆ ದಿನಗಳಲ್ಲಿ.
ಹಾ,
ನಾವು ಅಲ್ಲಿ ಇಲ್ಲಿ ಸಾಲ ತಗೊಂಡು, ನಾನು ಉಮೇಶ್ ತುಂಬ ಒಂದು 40 ವರ್ಷ ಸ್ನೇಹಿತರು ಇವಾಗ.
ಓಕೆ,
ಸೊ ನಾನು ಇಲ್ಲಿ ಇಂಜಿನಿಯರಿಂಗ್ ಓದಕ್ಕೆ ಬಂದಾಗ ಉಮೇಶ್ ನಾನು ಫ್ರೆಂಡು.
ಹ್ಮ್
ಆವಾಗಿಂದ ನಾನು ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ಸಿವಿಲ್ ವರ್ಕ್ಸು ಎಲ್ಲ ಮಾಡ್ತಾಯಿದ್ವಿ, ಕಾಂಟ್ರಾಕ್ಟಿಂಗ್ ಎಲ್ಲ.
ಹ್ಮ್
ಅವಾಗೆಲ್ಲ ಉಮೇಶ್ ನಾನು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಬಂದ್ವಿ, ತುಂಬ ಸ್ನೇಹಿತರು. ಅಂದಿನ ಹಿಂದಿನ ತನಕ ನಮ್ಮ ಸ್ನೇಹ ಹಾಗೆ ಇದೆ, ಬಿಸ್ನೆಸ್ಸಲ್ಲೂ ನಾವು ಪಾರ್ಟ್ನರ್ಸು.
ಹ್ಮ್
ಒಂದು ಹೋಟೆಲ್ ಮಾಡೋಣ ಅಂತ ಒಂದು ಚಿಕ್ಕದಾಗಿ ಮಾಡಿದ್ವಿ.
ಹಾ,
ಆಮೇಲೆ ಸ್ವಲ್ಪ ಕ್ವಾಲಿಟಿಗೆ ಒತ್ತು ಕೊಟ್ವಿ. ಆವಾಗ ತುಂಬ ಚಿಕ್ಕದು, ಈ ಥರ ಡೆವಲಪ್ಮೆಂಟ್ ಏನೂ ಇರಲಿಲ್ಲ.
ಓಕೆ. ಎಷ್ಟು ಇನ್ವೆಸ್ಟ್ಮೆಂಟು, ಎಷ್ಟು ಜಾಗದಲ್ಲಿ ಮೊದಲು ಶಿವಳ್ಳಿ ಆಯಿತು?
ಆವಾಗ ಬರೀ 1000 ಸ್ಕ್ವೇರ್ ಫೀಟಲ್ಲಿ ಒಂದು ಹಾಲ್ ಇತ್ತು, ಒಂದು ಚಿಕ್ಕ ಕಿಚನ್ನು, ಒಂದು ಸ್ಟಾಫ್ ರೂಮು, ಒಂದೇ ಒಂದು ಬೋರ್ವೆಲ್ಲು, ಓವರ್ ಹೆಡ್ ಟ್ಯಾಂಕು, ಒಂದು ಚಿಕ್ಕ ಟಾಯ್ಲೆಟ್, ಇಷ್ಟರಲ್ಲೇ ಇತ್ತು.
ಓಕೆ, ಹಾ ಹಾ, ಓಕೆ. ಇನ್ವೆಸ್ಟ್ಮೆಂಟ್ ಎಷ್ಟಾಯ್ತು ಅವಾಗ?
ಆವಾಗ ಬರೀ ಒಂದು 3 ಲಕ್ಷ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡಿದ್ವಿ ಆ ದಿನಗಳು.
2002 ಅಂದ್ರೆ 23 ವರ್ಷದ ಹಿಂದೆ 3.5 ಲಕ್ಷ ರೂಪಾಯಿನಲ್ಲಿ ಶಿವಳ್ಳಿ ಶುರುವಾಯಿತು.
ಹಾಂ, ಹಿಂದೆ ಸ್ನೇಹಿತರ ಹತ್ರ ಎಲ್ಲ ಸಾಲ ತಗೊಂಡು ಮಾಡಿದ್ವಿ.
ಓ, ಹಂಗಾಯ್ತಾ ಅದು?
ಹೌದು ಹೌದು ಹೌದು, ಅಷ್ಟು ಬಂಡವಾಳ ಇರಲಿಲ್ಲ.
ಓ, ನಿಮ್ಮ ಹತ್ರ ಬಂಡವಾಳ ಇರಲಿಲ್ಲ. ಓಕೆ, ಬಟ್ ಈ ಟೆಲ್ ಮೀ, ಶಿವಳ್ಳಿ ಅನ್ನೋ ಹೆಸರು ಹೇಗೆ ಬಂತು?
ಶಿವಳ್ಳಿ ಅಂದರೆ ನಾವು ಈ MTR Mavalli tiffin rooms ಇತ್ತಲ್ಲ, ನಮ್ಮ ಮಾವ ಅವ್ರದ್ದು.
ಹೌದು. ಹಾ
ಸೊ ಸಮಥಿಂಗ್ ಸಿಮಿಲರ್ ಟು ಮಾವಳ್ಳಿ ಬರಬೇಕು ಅಂತ ನಾವು.
ಹಾ
ಆಮೇಲೆ ನಾವು ಶಿವಳ್ಳಿ ಬ್ರಾಹ್ಮಿನ್ಸ್ ಬೇಸಿಕಲಿ.
ಓ, ಹಂಗೆ. ಹಾ ಹಾ ಓಕೆ.
ನಾನು ಶಿವಳ್ಳಿ ಬ್ರಾಹ್ಮಣು, ಅವರು ಅರಸು ಅವರು, ಅರಸು ಮೈಸೂರು ಅರಸು ಅವರು.
ಹಾ ಹಾ
ಸೊ ಏನು ಬ್ರ್ಯಾಂಡ್ ಮಾಡೋದು? ಸೊ ಶಿವಳ್ಳಿ ಅಂದರೆ ಈಗ ದಕ್ಷಿಣ ಕನ್ನಡದಲ್ಲೇ ಜಾಸ್ತಿಯಾಗಿ ಬ್ರಾಹ್ಮಣರ ಶಿವಳ್ಳಿ ಬ್ರಾಹ್ಮಣರ ಹೋಟ್ಲುಗಳು ಅಂತಲೇ ಇರ್ತಾ ಇತ್ತು ಮೊದಲು, ತುಂಬ ಜನ ಹೋಗ್ತಾ ಇದ್ರು.
ಹಾ ಹಾ
ಸೊ ಶಿವಳ್ಳಿ ಯಾಕೆ Shivalli Restaurant ಅಂತ ಒಂದು ಬ್ರ್ಯಾಂಡ್ ಮಾಡಬಾರ್ದು ಅಂತ ಮಾಡಿ ಅದನ್ನ ರಿಜಿಸ್ಟರ್ ಮಾಡಿ ಮಾಡಿ.
ಓಕೆ, ಸೊ ಬ್ರ್ಯಾಂಡ್ ಆದ ತಕ್ಷಣ ಜನಕ್ಕೆ ಇಷ್ಟ ಆಗ್ಬಿಡಲ್ಲ, ಅಥವಾ ಜನರನ್ನ ನಮ್ಮ ಕಡೆ ಸೆಳೆಯೋದಕ್ಕೆ ಒಂದಷ್ಟು ಕ್ವಾಲಿಟಿ ಕೊಡಬೇಕು, ಕ್ವಾಂಟಿಟಿನೂ ಕೊಡಬೇಕು, ಜೊತೆಗೆ ಅದು ದುಡ್ಡು ರೀಸನಬಲ್ ಆಗಿರ್ಬೇಕು.
ಹೌದು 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 ಹೌದು.
ಏನ್ ಚಾಲೆಂಜಸ್ ಇತ್ತು ಸರ್ ಅವಾಗ?
ಅವಾಗ ನಮಗೆ ಮೈನ್ ಚಾಲೆಂಜ್ ಇರೋದು ನಮಗೆ ಅವಾಗ ಈ ಪ್ಲೇಸ್ ಇತ್ತಲ್ಲ, ತುಂಬ ರಿಮೋಟ್ ಪ್ಲೇಸು.
ಹ್ಮ್ ಹ್ಮ್
ನಾನು ಬೆಂಗಳೂರಿಂದ ನಾವಿಬ್ಬರು ಒಂದು ವ್ಯಾನಲ್ಲಿ ಹಾಲು ತರಕಾರಿ ಎತ್ಕೊಂಡು 5:30ಗೆ ಇಲ್ಲಿ ಬರ್ತಾ ಇದ್ವಿ.
ಹ್ಮ್ ಓ,
4:30 ಬೆಂಗಳೂರು ಬಿಟ್ಟು ಮಾರ್ಕೆಟ್ಗೆ ಹೋಗಿ ತರಕಾರಿ ಹಾಲು ತಗೊಂಡು ಬರ್ತಾ ಇದ್ವಿ ಪ್ರತಿದಿನ.
ಪ್ರತಿದಿನ? ಓಕೆ.
5:30ಗೆ ನಾವು ಇಲ್ಲಿರ್ತಿದ್ವಿ, 6:30 6:45 ಹೋಟೆಲ್ ಓಪನ್ ಮಾಡ್ತಾ ಇದ್ವಿ. ಆ ಇನ್ವಾಲ್ವ್ಮೆಂಟ್ ಜಾಸ್ತಿ ಇತ್ತು ಅವಾಗ. ಅವಾಗ ಬೇಕಾಗಿತ್ತು, ಯಾಕಂದ್ರೆ ನಮ್ಗೆ ಇವಾಗೆಲ್ಲ ವೆಂಡರ್ಸ್ ಇದ್ದಾರೆ, ತರಕಾರಿ ಹೇಳಿದ್ರೆ ಇಲ್ಲೇ ಬಂದ್ಬಿಡುತ್ತೆ, ಹಾಲು ಬರುತ್ತೆ, ಪ್ರಾವಿಷನ್ಸ್ ಬರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಹೌದು
ಅವಾಗೆಲ್ಲ ನಾವು ಬೆಂಗಳೂರಲ್ಲೇ ತರಬೇಕಿತ್ತು.
ಹೌದು.
ಸೊ ತಂದುಬಿಟ್ಟು ಇಲ್ಲಿ ಕಂಟಿನ್ಯೂಸ್ ಆಗಿ ಇಲ್ಲೇ ಇರ್ತಿದ್ವಿ. ಬೆಳಿಗ್ಗೆ ಎದ್ದು ರಾತ್ರಿ ತನಕ ಇಲ್ಲೇ ಇದ್ದು ಹೋಗ್ಬಿಡ್ತಾ ಇದ್ವಿ.
ಎಷ್ಟು ಅವರ್ ಕೆಲಸ ಆಯ್ತು ನೀವು, ನಿಮ್ಮ ಇನ್ವಾಲ್ವ್ಮೆಂಟ್ ಇತ್ತು ಸರ್ ಆಗ?
ನಮಗೆ ಆವಾಗ ಬೆಳಿಗ್ಗೆ 5:30 ಇಲ್ಲಿ ಬಂದರೆ, ಬೆಂಗಳೂರಿಗೆ 4:30 ಬೆಂಗಳೂರು ಬಿಟ್ಟರೆ 5:30 6 ಗಂಟೆಗೆ ಇಲ್ಲಿ ಬರ್ತಾ ಇದ್ವಿ. ಸಂಜೆ ಸುಮಾರು 9 ಗಂಟೆಯಿಂದ ಮೇಲೆ ಇಲ್ಲಿಂದ ಬಿಡ್ತಾ ಇದ್ವಿ. ಅವಾಗಲೂ ವೆಹಿಕಲ್ಸ್ ಎಷ್ಟು ಇರ್ತಾ ಇಲ್ಲ, 1 ಅವರೇ ಸಾಕಿತ್ತು ಬೆಂಗಳೂರಿಗೆ ಹೋಗ್ಲಿಕ್ಕೆ ಆವಾಗಲೂ.
ಬಟ್ ಓಪನ್ ಮಾಡಿದ ನೆಕ್ಸ್ಟ್ ಡೇನೆ ಲಾಭದಾಯಕವಾಗಿತ್ತಾ? ಜನ ಬರೋಕ್ ಶುರು ಆಯ್ತಾ?
ಇಲ್ಲ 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 ಇಲ್ಲ, ಓಪನ್ ಮಾಡಿ ಸ್ವಲ್ಪ ದಿನ ಜನ ಸುಮ್ಮನೆ ಬೋರ್ಡ್ ನೋಡ್ಕೊಳ್ಳೋರು ಹೇಗಿದೆಯೋ ಏನೋ ಅಂತ.
ಹಾ ಹ್ಮ್
ಬಟ್ ವಿಸಿಬಿಲಿಟಿ ಚೆನ್ನಾಗಿತ್ತು ಅವಾಗ, ಒಂದೇ ರೋಡು, ವಿಸಿಬಿಲಿಟಿ ಚೆನ್ನಾಗಿತ್ತು.
ಓಕೆ. ಹಾ ಹಾ
ಸೊ ಜನ ಏನ್ ಮಾಡ್ತಿದ್ರು, ನೋಡೋಣ ಒಂದು ಕಾಫಿ ಕುಡಿದು ಹೋಗೋಣ ಅಂತ ಬರೋಕ್ ಶುರು ಮಾಡಿದ್ರು. ಅದೇ ತರ ನಾವು ಬ್ರ್ಯಾಂಡ್ ಡೆವಲಪ್ ಮಾಡ್ಕೊಂಡ್ವಿ.
ಈಗ ಸ್ಟಾರ್ಟಿಂಗ್ ಹೋಟ್ಲು ಮಾಡಿದ ತಕ್ಷಣ ಎಲ್ಲಾ ತಿಂಡಿಗಳನ್ನು ಇಂಟ್ರೊಡ್ಯೂಸ್ ಮಾಡಬೇಕಾ? ನೀವು ಹಾಗೆ ಮಾಡಿದ್ರ? ಹೇಗಿತ್ತು ಸರ್ ಅದು?
ಇಲ್ಲ, ಬೇಸಿಕ್ ಆಗಿ ಸೌತ್ ಇಂಡಿಯಾದಲ್ಲಿ ನೀವು ಒಂದು ಬೆಳಗಿನ ಹೊತ್ತು ಒಂದು ಪೊಂಗಲ್ಲು, ಬಿಸಿಬೇಳೆಭಾತು, ಇಡ್ಲಿ, ವಡೆ, ದೋಸೆ, ಖಾರ ಭಾತ್, ಕೇಸರಿ, ಇಷ್ಟು ಐಟಮ್ಮೇ ಸಾಕಾಗುತ್ತೆ.
ಹ್ಮ್ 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 ಹ್ಮ್
ಆದರೆ ಫ್ರೆಶ್ ಆಗಿ ನಾವು ಬರೀ ಒಂದು 2-2 ಗಂಟೆಗೆ ಒಂದ್ಸರಿ ಮಾಡ್ತಾ ಇದ್ವಿ ಐಟಮ್, ತುಂಬ ಕಡಿಮೆ ಮಾಡಿಕೊಂಡು ಮಾಡ್ತಾ ಇದ್ವಿ.
ಓಕೆ. ಹ್ಮ್ ಬಟ್ ಯಾವಾಗ ಅನ್ನಿಸ್ತು ಅಂದ್ರೆ ನನಗೆ ಸಕ್ಸಸ್ ಸಿಗ್ತಾ ಇದೆ, ನಮ್ಮ ಜನ ಇಷ್ಟಪಡ್ತಿದ್ದಾರೆ ಅಂತ? ಎಷ್ಟು ಸಮಯ ಆಯ್ತು ಸರ್?
ಸುಮಾರು ಒಂದು 4-5 ವರ್ಷ ಆದಮೇಲೆ ನಮಗೆ 4-5 ವರ್ಷ ಬೇಕಿದೆ. ಇವತ್ತು ಹೋಟೆಲ್ ಇಂಡಸ್ಟ್ರಿ ಇವತ್ತು ಇನ್ನೂ ಕಷ್ಟ ಇದೆ.
ಹಾ
ಆ ದಿನಗಳಲ್ಲಿ ಏನಾಗಿತ್ತು, ಹೋಟೆಲ್ಗಳು ಕಮ್ಮಿ ಇತ್ತು, ಜನ ಸುಮಾರಾಗಿ ಓಡಾಡ್ತಿದ್ರು.
ಹ್ಮ್
ಬೆಂಗಳೂರು ಮೈಸೂರಲ್ಲಿ ಮದ್ದು ಟಿಫಾನೀಸು, ಕಾಮತ್ತು ರೆಸ್ಟೋರೆಂಟ್ ಬಿಟ್ಟರೆ ಬೇರೆ ಯಾವುದು ಇರಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಅಷ್ಟೇ ಹೋಟ್ಲುಗಳಿದ್ದಿದ್ದು, ಒಂದು 2-3 ಹೋಟ್ಲುಗಳು. ಆದ್ರಿಂದ ಜನ ಬರೋ ಜನ ಎಲ್ಲ ಎಲ್ಲೊಂದು ತಿಂಡಿ ಬೇಕೇ ಬೇಕು ಅಂತ ಬರ್ತಾ ಇದ್ರು. ಒಂದ್ಸರಿ ಟ್ರೈ ಮಾಡಿದವರು ಮತ್ತೆ ಮತ್ತೆ ಬರೋಕ್ಕೆ ಪ್ರಾರಂಭ ಆದ್ರು.
ಓಕೆ.
ಆವಾಗ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ವಿ ಈ ಥರ.
ಏನು ಅಂದ್ರೆ ಏನ್ ತಿನ್ನಕ್ ಜಾಸ್ತಿ ಸೆಲ್ ಆಗ್ತಿತ್ತು ಅವಾಗ?
ಆವಾಗ ಖಾರ ಬಾತು, ಕೇಸರಿ ಬಾತು, ದೋಸೆ, ಇಡ್ಲಿ, ಇಡ್ಲಿ ವಡೆ ಇದು ಜಾಸ್ತಿ ಹೋಗೋದು. ಆಮೇಲೆ ಬಿಸಿಬೇಳೆ ಬಾತು ನಾವು ತುಂಬ ಬ್ರ್ಯಾಂಡಿಂಗ್ ಮಾಡಿದ್ವಿ ಆವಾಗ ಚೆನ್ನಾಗಿ.
ಕಾರಣ ಏನು?
ಇಲ್ಲ ಇಲ್ಲ, ಒಳ್ಳೆ ಮಸಾಲೆ ಹಾಕ್ತಾ ಇದ್ವಿ ಬಿಸಿಬೇಳೆ, ನಾವೇ ರೆಡಿ ಮಾಡಿ ಮಸಾಲೆ ಮಾಡಿ ಹಾಕ್ತಾ ಇದ್ವಿ.
ಯಾಕೆಂದ್ರೆ ಜನಕ್ಕೆ ಯಾವುದೋ ಒಂದು ತುಂಬಾ ಟೇಸ್ಟಿ ಆಗಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಭಯ ಆಗೋ ಸಂದರ್ಭ, ಏನ್ ಹಾಕಿರ್ತಾರೋ ಏನೋ, ಹೇಗಿರುತ್ತೋ ಏನೋ.
<laughs> ನಾವು ಮೊದಲಿಂದ ಯಾವುದಕ್ಕೂ ಸೋಡಾ ಹಾಕ್ತಿರ್ಲಿಲ್ಲ, ಯಾವುದು ಕಲರ್ ಹಾಕ್ತಾ ಇರಲಿಲ್ಲ, ಯಾವುದೇ ಎಸೆನ್ಸ್ ಇಲ್ಲ, ಕಲರ್ ಇಲ್ಲ, ಮೊದಲಿಂದ ನಾವು ಯೂಸ್ ಮಾಡ್ತಾ ಇಲ್ಲ.
ಹಾ, ಓಕೆ Okay.
So pure food. So ನಿಮ್ಗೆ ತಿಂದರೆ ಏನು ಹೊಟ್ಟೆಗೇನು ಹಾಳಾಗೋದು ಏನಾಗುವಂಥ ಚಾನ್ಸಸ್ ತುಂಬ ಕಡಿಮೆ.
ಎಷ್ಟು ಜನ ಎಂಪ್ಲಾಯೀಸ್ ಇದ್ರು ಸರ್ ಸ್ಟಾರ್ಟಿಂಗ್ ಶುರು ಮಾಡೋದು?
ಸ್ಟಾರ್ಟಿಂಗಲ್ಲಿ ಒಂದು 25 ಜನ ಎಂಪ್ಲಾಯೀಸ್ ಇದ್ರು ಟೋಟಲ್.
ಸೊ ನೀವು ಒಂಥರ ಓನರ್ ಕಮ್ ಎಂಪ್ಲಾಯೀಸ್ ಥರನೇ ಆಗ್ಲಿ ಇಬ್ರು.
ಅವಾಗ ನಾವು ವರ್ಕರ್ಸೇ ಆಗಿದ್ವಿ ಆಲ್ಮೋಸ್ಟ್.
ಇವಾಗ ಹೇಗಿದೆ?
ಈಗ ನಮ್ಮ ಇನ್ವಾಲ್ವ್ಮೆಂಟ್ ಕಡಿಮೆ ಇದೆ.
ಓಕೆ,
ನಾವು ಬರ್ತೀವಿ, ಪ್ರತಿದಿನ ಬಂದೇ ಬರ್ತೀವಿ. ಈಗ 23 ವರ್ಷದಿಂದ ಪ್ರತಿದಿನ ಬಂದೇ ಬರ್ತಿದ್ವಿ.
ಹಾ, ಹೌದು,
ಏನೋ ಅನಿವಾರ್ಯ ಸಂದರ್ಭದಲ್ಲಿ ನಾವೇನೋ ಇಲ್ಲಾಂದ್ರೆ ನಾನು ಬರ್ತೀನಿ, ಇಲ್ಲ ಉಮೇಶ್ ಬರ್ತೀವಿ, ಹೆಚ್ಚಾಗಿ ಒಟ್ಟಿಗೆ ಬರ್ತೀವಿ.
ಹಾ, ಓಕೆ,
ಎಲ್ಲೋ ನಾವೆಲ್ಲರೂ ಬೇರೆ ಕಡೆ ಟೂರ್ಗೆ ಹೋದಾಗ ಅಥವಾ ಏನೋ ನಾವು ಫಂಕ್ಷನ್ಗಳಿದ್ದಾಗ ನಾವು ಬೇರೆ ಬರ್ತೀವಿ.
ಹಾ.
ಅದರ್ವೈಸ್ ಇವತ್ತಿಗೂ ಡೈಲಿ ಬಂದೇ ಬರ್ತೀವಿ hotel.
Of course for example ಈಗ ನನ್ನ ಮನೇಲೆ, ನಾನು ಮೈಸೂರಿನವನು, ಮೈಸೂರಿಂದ ಬೆಂಗಳೂರು ಬರಬೇಕು ಅಂದ್ರೆ ನನ್ನ ಹೆಂಡ್ತಿನೋ ನನ್ನ ಮಗಳು, ಎಸ್ಪೆಷಲಿ ನನ್ನ ಮಗಳು ವಿಲ್ಸೆ, ಅಪ್ಪ ಶಿವಳ್ಳಿ ಕಾಫಿ ಕೊಡೋಣಪ್ಪ, ತಿಂಡಿ ತಿನ್ನೋಣಪ್ಪ ಅಂದ್ರೆ ಯಾರಿಗೂ ಒಂದು ಅದರ ಸ್ವಾದ, ಅದರ ಟೇಸ್ಟು ಇಷ್ಟ ಆಗೋಕ್ ಶುರು ಆದ್ರೆ ಮತ್ತೆ ಮತ್ತೆ ಬರಬೇಕು ಅನ್ಸುತ್ತೆ.
ಹೌದು,
ಈ ಥರದೊಂದು ಮ್ಯಾಜಿಕಲ್ ಹೇಗಾಯ್ತು ಸರ್ ಇದು?
ಗೊತ್ತಿಲ್ಲ, ಜನರೇ ಮಾಡಿರೋದು. ನಾವು ಒಂದು ಕ್ವಾಲಿಟಿ ಮೇಲೆ ಕಾನ್ಶಿಯಸ್ ಕೊಟ್ಟಿದ್ವಿ, ತುಂಬ ಇಂಪಾರ್ಟೆನ್ಸ್ ಕ್ವಾಲಿಟಿ ಮೇಲೆ ಕೊಟ್ಟಿದ್ವಿ. ಯಾಕಂದರೆ ಹೊಸದಾಗಿ ಬ್ರ್ಯಾಂಡ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಕ್ವಾಲಿಟಿ ಮೇಲೆ ಇದ್ರೆ ಜನ ಏನು ಮಾಡೋದು, ಸ್ವಲ್ಪ ನಮ್ಮನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಬಟ್ ಅವಾಗ ಪ್ಲೇಯರ್ಸ್ ಕಡಿಮೆ ಇದ್ರು ಅಂತ ಏನಿಲ್ಲ ಅಲ್ಲ ಸರ್?
ಹೌದು, ಕಡಿಮೆ ಅಲ್ಲ, ಆವಾಗ ಹೈವೇಯಲ್ಲಿ ಇಷ್ಟು ಫೆಸಿಲಿಟೀಸು ಇರಲಿಲ್ಲ, ತುಂಬ ಕಡಿಮೆ ಇತ್ತು.
ಕಡಿಮೆ ಇದ್ರು. ಹಾ ಹಾ,
ಸೊ ಜನಕ್ಕೆ ಏನಾಯಿತು, ನಾವು ಎಕ್ಸ್ಪೋಜರ್ ಈಸಿಯಾಗಿ ಆಗ್ತಾ ಇತ್ತು.
ಓಕೆ.
ಇವತ್ತು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ ಇದೆ. ಇವತ್ತು ಫೇಸ್ಬುಕ್ಕಲ್ಲಿ ನೀವು ಯೂಟ್ಯೂಬಲ್ಲಿ ಎಲ್ಲ ಹಾಕಿದ್ರೂ ಜನ ಬರಲ್ಲ, ಆ ಥರದ್ದಿತ್ತು.
ಬಟ್ ಇವಾಗ ಎಷ್ಟು ದೊಡ್ಡದಾಯ್ತಿದೆ, ಎಷ್ಟು ದೊಡ್ಡದಿದೆ ಇದು?
ಇವಾಗ ನಾವು ಕ್ರಮೇಣ ಇದರಲ್ಲಿ 1.5 ಎಕರೆ ಜಾಗ ನಾವು ಪರ್ಚೇಸ್ ಮಾಡಿದ್ವಿ. ಇದರ ಪಕ್ಕದಲ್ಲಿ ಚಿಕ್ಕದಾಗಿ ಹೋಟೆಲ್ ಇತ್ತು, ನಾವು ಅವಾಗ ರೆಂಟಿಗೆ ಬಂದಿರೋದು.
ಹೌದು, ಕರೆಕ್ಟ್.
ಇವಾಗ ನಾವು 1.5 ಎಕರೆ ತಗೊಂಡು ಇದರಲ್ಲಿ ದೊಡ್ಡದಾಗಿ ಒಂದೆರಡು ಮಾಲ್ಗಳು ಮಾಡಿ ಎಲ್ಲ ಜನರಿಗೆ.
ಹಾ,
ಆಮೇಲೆ ನಾವು ಇಲ್ಲಿ ಏನು ಮಾಡ್ತೀವಿ, ವೀಕೆಂಡಲ್ಲಿ ಎಲ್ಲ ತರಕಾರಿಗಳು ಸುತ್ತಮುತ್ತ ರೈತರು ಬೆಳೀತಾರಲ್ಲ, ಅವ್ರನ್ನ ತಂದು ಇಲ್ಲಿ ಮಾರಕ್ಕೆ ಅವಕಾಶ ಕೊಡ್ತೀವಿ.
ಹೌದು,
ನಾವು ಯಾವುದು ಚಾರ್ಜ್ ತಗೊಳ್ಳಲ್ಲ ಅವ್ರ ಹತ್ರ, ಅವರಿಗೆ ಊಟ ತಿಂಡಿ ಕೊಡ್ತೀವಿ, ಜನರಿಗೆ ಫ್ರೆಶ್ ತರಕಾರಿ ಸಿಗಲಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾ ಇದೀವಿ.
exactly, correct. This is wonderful concept. ನಾನು ತುಂಬಾ ಹಿಂದೆ ಬಂದಾಗ ಇಲ್ಲೊಂದು ರೀಲ್ ಮಾಡಿದ್ದೆ. ಇಲ್ಲೇ ಹತ್ರದಲ್ಲಿ ಯಾರೋ ಬೀನ್ಸ್ ಎಲ್ಲ ಇಟ್ಕೊಂಡು ಮಾರಕ್ ಶುರು ಮಾಡಿದ್ರು. ಕಡಿಮೆ ರೇಟಲ್ಲಿ ಆರ್ಗ್ಯಾನಿಕ್ ಮಂಡ್ಯ ಭಾಗದಾಗಿರೋದ್ರಿಂದ ಅದನ್ನ ಸೆಲ್ ಮಾಡ್ತಿದ್ರು. ಮಿಲಿಯನ್ಸ್ ಗಟ್ಟಲೆ ವ್ಯೂ ಹೋಗಿತ್ತು ಸರ್.
ಅದರಿಂದ ಓಕೆ ಓಕೆ ಹಾಂ,
ನಾನೊಂದು ರೀಲ್ ಮಾಡಿದ್ದೆ ಸುಮ್ಮನೆ. ಅಂದ್ರೆ ಅವರೆಲ್ಲ ತಗೊಂಡು ಒಳ್ಳೆ ತರಕಾರಿಗಳನ್ನ ಕೊಡ್ತಿದ್ದಾರೆ, ಜನ ಬರೋರು ಅದನ್ನ ಟೇಸ್ಟ್ ಮಾಡ್ಲಿ, ತಗೊಂಡು ಹೋಗ್ಲಿ ಅಂತ. ನನ್ಗೆ ಅವಾಗ ಅನಿಸ್ತು, ಇಲ್ಲ ಇಲ್ಲ, ಜನರಿಗೆ ಇದು ಗೊತ್ತಾಗ್ಬೇಕು, ತಿಳಿಸ್ಬೇಕು ಅಂತ. ಈಗಿನ ಅಂದ್ರೆ 23 ವರ್ಷ ಆದ್ಮೇಲೆ ಒಂಥರ ಒಂದು ಎಂಪೈರ್ ಬಿಲ್ಡ್ ಮಾಡಿದೀರಾ. ಅಂದ್ರೆ ಶಿವಳ್ಳಿ ಅನ್ನೋ ಬ್ರ್ಯಾಂಡಿನ ದೊಡ್ಡ ಒಂದು ಮಟ್ಟದ ಒಂದು ಬ್ರ್ಯಾಂಡ್ನ ಬಿಲ್ಡ್ ಮಾಡಿದೀರಾ.
ಕರೆಕ್ಟ್, ಖಂಡಿತ.
ಬರೀ ಇಲ್ಲಿ ಮಾತ್ರ ಸೀಮಿತ ಆಗಿಲ್ಲ, ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಅಂದ್ರೆ ಬೆಂಗಳೂರು ಟು ಮೈಸೂರು ಹೋಗೋರ್ಗು ಹೆಲ್ಪ್ ಆಗಬೇಕು, ಮೈಸೂರು ಟು ಬೆಂಗಳೂರು ಬರೋರ್ಗು ಹೆಲ್ಪ್ ಆಗಬೇಕು. ಮತ್ತೆ ಇದರ ಕನ್ಸ್ಟ್ರಕ್ಷನ್ ಯಾವುದು ಈಸಿ ಇಲ್ಲ ನನ್ನ ಪ್ರಕಾರ. ಈ ದೊಡ್ಡದಕ್ಕೆ ಬಂದಾಗ ಹೇಗಿತ್ತು ಮತ್ತೆ ಹೇಗಾಯ್ತಿದು?
ಕನ್ಸ್ಟ್ರಕ್ಷನ್ ನಾನು ಬೇಸಿಕಲಿ ಸಿವಿಲ್ ಇಂಜಿನಿಯರ್ ಆಗಿದ್ರೆ ಕನ್ಸ್ಟ್ರಕ್ಷನ್ ಈಸಿ ಆಗಿತ್ತು.
ಪಾಯಿಂಟ್.
ಆಮೇಲೆ ನನ್ನ ಸ್ನೇಹಿತರು ಒಂದಿಬ್ಬರು ಆರ್ಕಿಟೆಕ್ಟ್ಸ್ ಅವರನ್ನು ಕೇಳ್ಕೊಂಡೆ.
ಹಾ,
ನನಗೇನಾದ್ರು ನಮ್ಗೆ ಈ ಜಾಗದಲ್ಲಿ ಒಂದು ದೊಡ್ಡ ಆಲದ ಮರ ಇತ್ತು, ಆ ಮರವನ್ನು ಉಳಿಸ್ಕೊಳ್ಬೇಕು, ಸಮಥಿಂಗ್ ಕ್ಲೋಸ್ ಟು ನೇಚರ್.
ಹೌದು, ಹಾ,
ಆಮೇಲೆ AC ಗೀಸಿ ಮಾಡಿಬಿಟ್ರೆ ಸಿಟಿ ಹೋಟೆಲ್ ಥರನೇ ಆಗ್ಬಿಡುತ್ತೆ, ನಥಿಂಗ್ ನ್ಯೂ.
ಹೌದು, ಹ್ಮ್
ಗ್ರಾಮೀಣ ಭಾಗಕ್ಕಿರೋ ಥರ ಇರಬೇಕು, ಜೊತೆಗೆ ಕ್ಲೀನ್ಲಿನೆಸ್ ಇಡಬೇಕು ಅಂತ ನಾವೇನು ಮಾಡಿದ್ವಿ, ಆ ಮರವನ್ನು ಇಟ್ಕೊಂಡು ಮರದ ಸುತ್ತ ಒಂದು ಬಿಲ್ಡ್ ಮಾಡೋಣ ಅಂತ ಕಾನ್ಸೆಪ್ಟ್.
ಹ್ಮ್ ಓಕೆ.
ಸೊ ಅದು ತುಂಬ ಚೆನ್ನಾಗಿ ಬಂತು, ಜನ ಅಪ್ರಿಷಿಯೇಟ್ ಮಾಡಿದ್ರು ಅದನ್ನು.
ಸೊ 1.5 ಎಕರೆ, ಅದರ ಐಬಾಲ್ ಕ್ಯಾಚ್, ಒಂದು ಆಲದ ಮರ. ಆಲದ ಮರದ ಹತ್ರ ಹೋಗಿ ತೋರಿಸಿ ಮಾತಾಡ್ಬೇಕು ನನಗೆ. ಯಾವಾಗ್ಲೂ ಅಷ್ಟೇ, ಆಲದ ಮರ ಅಂದ್ರೆ ಆಶ್ರಯ ಅಂತ ನಾವು ನೋಡ್ತಿರುವಂತಹ, ತೋರಿಸ್ತಿರುವಂತಹ ಆಲದ ಮರ.
ಹಾ,
ಹಾ, ಹ್ಮ್,
ನಾವು ಈ ಜಮೀನನ್ನು ತಗೊಂಡಾಗ ಈ ಜಮೀನಿನ ಓನರ್ ಏನು ಹೇಳಿದ್ರು, ಸರ್ ಇದು ಮರ ಮಾರ್ಬಿಟ್ಟಿದ್ದೀನಿ ಯಾರಿಗೂ 15,000ಕ್ಕೆ, ಸೌದೆಗೆ ಮಾರ್ಬಿಟ್ಟಿದ್ದೀನಿ.
ಹಾ,
ನಾನು ಹೇಳಿದೆ, ಇಲ್ಲ ಇಲ್ಲ, ಮರ ಬೇಕೇ, ಮರಕ್ಕೋಸ್ಕರನೇ ಜಮೀನು ತಗೊಂಡಿರೋದು, ಈ ಮರವನ್ನು ಉಳಿಸ್ಕೋಬೇಕು, ಈ ಮರವನ್ನು ಜನರಿಗೆ ಒಂದು ತೋರಿಸ್ಬೇಕು, ಇದನ್ನು ಎಷ್ಟು ಕೋಟಿ ಕೊಟ್ಟರು ಆ ಮರ ತಂದು ನಿಲ್ಸೋಕ್ಕಾಗಲ್ಲ.
ಓಕೆ ಓಕೆ, ಹಾ,
ಈಗ ಒಂದು ನೇಚರ್ಗೆ ಹತ್ರ ಇದು ಬಂದ್ಬಿಟ್ರೆ ಇಲ್ಲೊಂದು ವಾಟರ್ ಬಾಡಿ ಕ್ರಿಯೇಟ್ ಮಾಡಿದ್ರೆ ನೇಚರ್ಗೆ ಹತ್ರ ಆಗಿರುತ್ತೆ ಬಂದವರು ಅಂತ ಹೇಳ್ಬಿಟ್ಟು.
ಹೌದು, ಕರೆಕ್ಟು. ಹಾ,
ಒಂದು 100 ವರ್ಷ ಆಗಿದೆ ಇದಕ್ಕೆ, ಈ ಆಲದ ಮರಕ್ಕೆ
ಈ ಆಲದ ಮರಕ್ಕೆ ಹಬ್ಬಾ.
100ಕ್ಕಿಂತ ಹೆಚ್ಚು ವರ್ಷ ಆಗಿದೆ.
100ಕ್ಕಿಂತ ಹೆಚ್ಚಾಗಿದೆ.
ಬಟ್ ಒಂದು ಎಸ್ಥೆಟಿಕ್ ಫೀಲ್ ಕೊಟ್ಟಿದ್ದೀರಾ.
ಹಾ,
ಅಂದ್ರೆ ಇಲ್ಲಿ ಬರೋರ್ಗೆ ಆಗ್ಲೇ ಹೇಳ್ತಾ ಇದ್ರು Girish sir, air condition natural ಆಗಿದೆ ಇಲ್ಲಿ ಅಂತ. ಗಾಳಿ ಬೆಳಕು ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಯಾವಾಗ್ಲೂ ಕೂಡ ಒಂದು ಪಾಸಿಟಿವ್ ವೈಬ್ ಅಂತೂ ಯಾವಾಗ್ಲೂ ಇರುತ್ತೆ. ಸರ್, ಒಂದು ರೆಸ್ಟೋರೆಂಟ್ ಬಿಲ್ಡ್ ಮಾಡಿದಾಗ ನೋಡೋಕ್ ಚೆನ್ನಾಗಿರ್ಬೇಕು, ಕೂತ್ಕೊಳ್ಳೋ ಜಾಗ ತುಂಬಾ ಚೆನ್ನಾಗಿರ್ಬೇಕು, ಸವಿಯೋ ತಿಂಡಿ ರುಚಿ ರುಚಿಯಾಗಿರ್ಬೇಕು.
ಹೌದು. ಹ್ಮ್
ಇದು ಯಾವಾಗಲೂ ಅದ್ರ ಬಗ್ಗೆ ಹೇಳಿ ಸರ್, ಈ ಮಾಹೋಲ್ ಬಗ್ಗೆ ಹೇಳಿ ನಮಗೆ.
ಹ್ಮ್ ಹಾ, ಏನಂದ್ರೆ ಒಂದು ನೀವು ಹೇಳಿದಾಗೆ ಶುಚಿ ಇರಬೇಕು, ಕ್ಲೀನ್ ಆಗಿರ್ಬೇಕು.
ಹ್ಮ್
May not be very costly items, ಯಾವುದೇ ಸಿಂಪಲ್ ಐಟಮ್ ಇದ್ರೂ ಒಳ್ಳೆ ಟೇಬಲು ಚೇರು ಅಚ್ಚೊಕ್ಕವಾಗಿರ್ಬೇಕು.
ಹ್ಮ್ ಹ್ಮ್
ಬಂದವರಿಗೆ ಇಲ್ಲಿ ಕೂತ್ಕೊಂಡ್ರೆ ನಮ್ಗೇನು ಆರೋಗ್ಯಕ್ಕೆ ಸಮಸ್ಯೆ ಆಗಲ್ವಾ, ತಿನ್ಬೋದು ಅಂತ. ಆಮೇಲೆ ರುಚಿನೂ ಕೊಡಬೇಕು.
ಹ್ಮ್
ಅದ್ರ ಜೊತೆಗೆ ಯಾರು ಹೋಟೆಲ್ ನಡೆಸ್ತಾರೆ ಅವ್ರ ಹತ್ರ ಒಂದು ನಾವು ಜನರಿಗೆ ಸರ್ವ್ ಮಾಡ್ತೀವಿ ಅಂತ ಮನ್ಸ್ಬೇಕು.
ಹ್ಮ್ ಹ್ಮ್
ಏನೋ ಬರ್ತಾರೆ, ನಾವು ಮಾಡ್ತೀವಿ, ತಿಂದ್ಕೊಂಡು ಹೋಗ್ತಾರೆ ಅಂದ್ರೆ ಆಗಲ್ಲ. Customer is always first. Customer ಬಗ್ಗೆ ಚೆನ್ನಾಗಿ ಅವ್ರಿಗೆ ಇಲ್ಲಿ ಬಂದಾಗ ಒಂದು ನೀವು ನಕ್ಬಿಟ್ಟು ಒಂದು ಮಾತಾಡ್ಬಿಟ್ಟು, ಸರ್ ಏನು ತಿಂಡಿ ತಗೊಂಡ್ರ ಸರಿ ಇತ್ತ ಅಂತ ಕೇಳಿದ್ರೆ ಅರ್ಧ ಅವರಿಗೆ ಸಮಾಧಾನ ಆಗುತ್ತೆ. ಜೊತೆ ನಮ್ಮ ವೇಟರ್ಸ್ ಏನಿದ್ದಾರೆ ಅವ್ರನ್ನೂ ಟ್ರೈನ್ ಮಾಡಿದ್ವಿ. ನೀವು ಪ್ರೀತಿಯಿಂದ ಮಾತಾಡಿಸ್ಬೇಕು. ಯಾವುದೋ ಒಂದು ಕೇಳ್ತಾರೆ, ಒಂದು ಎಕ್ಸ್ಟ್ರಾ ಕೇಳ್ತಾರೆ, ಕೊಟ್ಟು ಬಿಡಿ, ಆಮೇಲೆ ಬೇರೆ ಏನಾದ್ರು ಮಾತಾಡ್ಬೋದು. ನೀವು ಇಲ್ಲ ಸರ್ ಅದಕ್ಕೆ ಬೇರೆ ಚಾರ್ಜ್ ಆಗುತ್ತೆ ಆ ಥರ ಹೇಳಬಾರ್ದು.
ಹಾಂ, ಹೌದು, ಹಾಂ
ಫಸ್ಟ್ ಕಸ್ಟಮರ್ನ ಸರ್ವಿಸ್ ಮಾಡಬೇಕು, ಅದು ಇಂಪಾರ್ಟೆಂಟು. ಅವ್ರೇನಾಗುತ್ತೆ, ರಿಪೀಟೆಡ್ ಕಸ್ಟಮರ್ ಅವ್ರು ಬರ್ತಾರೆ, ಅವರಿಗೆ ಒಂಥರ ಬಿಲಾಂಗಿಂಗ್ ಬಂದ್ಬಿಡುತ್ತೆ.
ಹಾಂ, ಕರೆಕ್ಟ್.
ಓ ಇದು ನಮ್ಮ ಹೋಟ್ಲು, ನಮ್ಗೆ ಇಲ್ಲಿ ಬಂದರೆ ನಮ್ಮನ್ನು ಪರ್ಸ್ನಲ್ ಆಗಿ ಕೇರ್ ಮಾಡ್ತಾರೆ. ಅದು ತುಂಬ ಇಂಪಾರ್ಟೆಂಟ್ ಹೋಟೆಲ್.
ನನಗೆ ಯಾವಾಗಲೂ ಅದೇ ಅನ್ಸೋದು, ಈ ರೆಸ್ಟೋರೆಂಟ್ಗೆ ಎಂಟ್ರಿ ಕೊಡ್ಬೇಕಾದ್ರೆ ತುಂಬಾ ಜನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಇವರಿಬ್ಬರು ಬರೋರ್ನ ಒಂಥರ ಫ್ರೆಂಡ್ಲಿ ಆಗಿ ಯಾವ ಬಂದ್ರ ಸರ್ ಬನ್ನಿ ಬನ್ನಿ ಅಂತ. ಈ ಮದುವೆ ಮನೆಗೆ ಅಥವಾ ಯಾವುದೇ ಫಂಕ್ಷನ್ ಯಾರೋ ಕರೆದಾಗ ಹೋದಾಗ ರಿಸೀವ್ ಮಾಡ್ಕೋತಾರಲ್ಲ, ಹಂಗೆ ರಿಸೀವ್ ಮಾಡ್ತಾರೆ ಇವರಿಬ್ರು. ಇದು ಮ್ಯಾಜಿಕ್ ಸರ್, ಇದೊಂಥರ ವಾವ್ ಅನ್ಸುತ್ತೆ ನನಗೆ ಯಾವಾಗಲೂ.
ಎಸ್ ಎಸ್ ಎಸ್, ಖಂಡಿತ ಬೇಕು ಸರ್, ಅದು ಎಲ್ಲ ಕಡೆ ಬೇಕು. ಆಮೇಲೆ ಇನ್ನೊಂದೇನಾಗುತ್ತೆ, ಇವು ತುಂಬ ಬ್ರಾಂಚಸ್ ಮಾಡಿದಾಗ ಏನಾಗುತ್ತೆ, ಓನರ್ಗಳು ಇರೋಕ್ಕಾಗಲ್ಲ, ಯಾರೋ ಮ್ಯಾನೇಜರ್ಗಳ ಮೇಲೆ ಬಿಟ್ಟಿರ್ತೀವಿ, ಅವ್ರಿಗೆ ಆ ಅಟ್ಯಾಚ್ಮೆಂಟ್ ಇರಲ್ಲ ಅದ್ರ ಮೇಲೆ, ಆ ಹೋಟೆಲ್ ಮೇಲೆ.
ಹಾಂ, ಹೌದು, ಹಾಂ ಹಾಂ ಹಾಂ,
ಅವ್ರು ಓನ್ಲಿ ಬಿಸ್ನೆಸ್ ಅನ್ನೋ ಲೆಕ್ಕದಲ್ಲೇ ನೋಡ್ತಾರೆ, ನಾನು ಕೆಲಸ ಮಾಡ್ತೀನಿ, ನನ್ನ ಸಂಬಳ ಬರುತ್ತೆ, ಆ ಥರ.
ಕರೆಕ್ಟ್. ಹಾಂ,
ಆ ವರ್ಕರ್ಸಲ್ಲಿ ನಾವು ಆ ಫೀಲಿಂಗು ಕೊಡ್ಬೇಕು, ನಾವು ನಮ್ಮ ಹೋಟ್ಲು ಬನ್ನಿ ಸರ್ ಅನ್ನೋದು ಇದು ಬೇಕು ಅಂತ ನನ್ನ ಭಾವನೆ.
ಯಾರಿಗೋ ಕಡಿಮೆ ಟೈಮ್ ಇರುತ್ತೆ, ಅವ್ರು ಬೇಗ ತಿಂದು ಹೋಗ್ಬೇಕು.
ಹೌದು,
ಯಾರಿಗೋ ಜಾಸ್ತಿ ಟೈಮ್ ಇರುತ್ತೆ, ಅವ್ರೊಂದ್ ಕಡೆ ತಿಂದು ಹೋಗ್ಬೇಕು. ಅಥವಾ ಹೋಲ್ ಒಂದು ಫ್ಯಾಮಿಲಿ ಗ್ರೂಪ್ ಬಂದಿರುತ್ತೆ, ಅವ್ರೊಂದ್ ಕಡೆ ತಿಂದು ಹೋಗ್ಬೇಕು. ಎಲ್ಲರಿಗೂ ಒಂದು ಸ್ಪೇಸ್ ಮಾಡಿದಿರಲ್ಲ ಸರ್ ಇಲ್ಲಿ.
ಹಾ ಮಾಡಿದೀವಿ. ಇದ್ರಲ್ಲಿ ಏನು ಮಾಡಿದೀವಿ, ತುಂಬ ಜನ ಏನು ಮಾಡ್ತಾರೆ, ಈ ಸಂಜೆ ಹೊತ್ತು ಪರ್ಟಿಕ್ಯುಲರ್ಲಿ ಒಂದು ಮದ್ದೂರು ವಡೆ ತಿನ್ಕೊಂಡು ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬರ್ತಾರೆ.
ಹಾಂ, ಹ್ಞೂ, ಹಾಂ ಹಾಂ, ಹೌದು,
15-20 ಜನ ಇರ್ತಾರೆ, ಅವ್ರಿಗೆ ಕೂತ್ಕೊಳ್ಳೋಷ್ಟು ಟೈಮ್ ಇರಲ್ಲ. ಹೈವೇಲೆಲ್ಲ ಪ್ಲಾನ್ ಮಾಡಿರ್ತಾರೆ, ನಾವು ಇಷ್ಟೊತ್ತಿಗೆ ಮೈಸೂರು ರೀಚ್ ಆಗಬೇಕು, ಇಷ್ಟೊತ್ತಿಗೆ ಬೆಂಗಳೂರು ರೀಚ್ ಆಗಬೇಕು. ಅದಕ್ಕೆ ಒಂದು ವಿಂಗನ್ನು ಸೆಲ್ಫ್ ಸರ್ವಿಸ್ ಅಲ್ಲಿ ಸ್ಪೇಷಿಯಸ್ ಆಗಿ ಅವರೇ ತೊಗೊಂಡು ತೊಗೊಂಬರ್ಬೋದು.
ಕರೆಕ್ಟ್. ಹಾಂ, ಹ್ಞೂ ಹ್ಞೂ.
ಇನ್ನೊಂದು ವಿಂಗಲ್ಲಿ ಸರ್ವೀಸು, ಯಾರು ಬೇಕಾದ್ರೂ ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು. ಸರ್ವೀಸು ನಮ್ಮಲ್ಲಿ ತುಂಬ ಫಾಸ್ಟ್ ಆಗಿರುತ್ತೆ. ಹೈವೇ ಕಾನ್ಸೆಪ್ಟೇ ಅಷ್ಟು. ಜನ ಕೂತ್ಕೊಂಡು ಟಾಯ್ಲೆಟ್ಗೆ ಹೋಗಿ ಬಂದು ತಿಂಡಿ ತಿನ್ಕೊಂಡು ಹೋಗೋದ್ರಲ್ಲಿ 20 ನಿಮಿಷದಲ್ಲಿ ಮುಗಿಬೇಕು, ಆ ಕಾನ್ಸೆಪ್ಟ್ ಇರಬೇಕು.
ನನ್ಗೆ ಯಾವಾಗಲೂ ಅನ್ಸೋದು, ಒಂದು ರೆಸ್ಟೋರೆಂಟ್ನ ಹೊಗಳ್ಬೇಕಾದ್ರೆ ಎರಡು ವಿಚಾರ. ಒಂದು, ಆ ರೆಸ್ಟೋರೆಂಟ್ನ ಕಿಚನ್ ಹೇಗಿದೆ. ನಾನಿವತ್ತು ಲೈವ್ ತೋರಿಸ್ತೀನಿ ನಿಮಗೆ ಶಿವಳ್ಳಿ ರೆಸ್ಟೋರೆಂಟ್ನ ಕಿಚನ್ ಹೇಗಿದೆ ಅಂತ. ಇನ್ನೊಂದು, ಆ ರೆಸ್ಟೋರೆಂಟ್ನ ವಾಶ್ರೂಮ್, ರೆಸ್ಟ್ ರೂಮ್ ಹೇಗಿದೆ ಅಂತ. ಶಿವಳ್ಳಿ ರೆಸ್ಟೋರೆಂಟಲ್ಲಿ ರೆಸ್ಟ್ ರೂಮ್ ಎಷ್ಟು ನೀಟಾಗಿದೆಯೋ ಅಥವಾ ಕಿಚನ್ ಎಷ್ಟು ನೀಟಾಗಿದೆಯೋ, ರೆಸ್ಟ್ ರೂಮು ಅಷ್ಟೇ ನೀಟಾಗಿದೆ ಅಂತ. ಹಾಗಾಗಿನೇ ಆ ಹೈಜೀನ್ ಕ್ವಾಲಿಟಿನ ಮೇಂಟೈನ್ ಮಾಡೋದು ಬಹಳ ಬಹಳ ಇಂಪಾರ್ಟೆಂಟ್. ಅದರಲ್ಲಿ ನೀವು ಗೆದ್ದಿದ್ದೀರಾ sir.
Thank you, thank you sir.
So let's get in.
But it's a challenge.
ಜನ ಹಾಂ
Every day ಒಂದೊಂದು ಕಾನ್ಸೆಪ್ಟ್ ಬರ್ತಾ ಇರುತ್ತೆ.
ಹಾಂ,
Every day we small small problems attend ಮಾಡ್ತಾ ಇರಬೇಕಾಗುತ್ತೆ.
ಹೌದು, ಹ್ಞೂ,
ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನಿಂತು ನೀರಲ್ಲ. ಈ ಫೀಲ್ಡ್ ಅನ್ನೋದು ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ.
ಕರೆಕ್ಟು,
ನಾವು ಫಸ್ಟ್ ಮಾಡಿದಾಗ ಬರೀ 2 ಇಂಡಿಯನ್ ಕ್ಲೋಸೆಟ್ ಇಟ್ಟಿದ್ವಿ, ಒಂದು ಸಣ್ಣ ವಾಶ್ ಬೇಸ್.
ಹಾಂ
ಇವತ್ತು ಹಾಗಾಗಿಲ್ಲ, ಎಲ್ಲ EWCs ಬೇಕು ಕೂತ್ಕೊಂಡು ಹೋಗೋಕೆ.
ಹಾಂ, ಹ್ಞೂ ಹ್ಞೂ,
ಆಮೇಲೆ ತುಂಬ ವಯಸ್ಸಾದವ್ರಿಗೆ ಹಿಡ್ಕೊಳ್ಳೋಕೆ ರಾಡ್ಸ್ ಬೇಕು ಕೂತ್ಕೊಂಡು ಹೇಳೋಕ್ಕೆ.
ಹೌದು, ಕರೆಕ್ಟು,
ಈ ಥರದ್ದೆಲ್ಲ ತುಂಬ ನೋಡಬೇಕಾಗುತ್ತೆ. ಎವ್ರಿ ಡೇ ನಾವು ಕಲಿತಾ ಇರ್ತೀವಿ. ಕಸ್ಟಮರೇ ಸಜೆಷನ್ ಕೊಡ್ತಾರೆ, ಸರ್ ಇದೊಂದು ಇದು ಮಾಡಿ, ಇಲ್ಲೊಂದು ರ್ಯಾಂಪ್ ಕೊಡಿಸಿ. ಇವಾಗ ನಮ್ಮಲ್ಲಿ ರ್ಯಾಂಪ್ ಇಟ್ಟಿದ್ದೀವಿ, ಯಾಕಂದರೆ
ಹೌದು. ವೀಲ್ ಚೇರಲ್ಲಿ ಯಾರೋ ಬರೋರಿಗೆ ಎಂಟ್ರೆನ್ಸಲ್ಲಿ ಯೂಸ್ ಆಗಬೇಕು.
ವೀಲ್ ಚೇರ್ ಎಕ್ಸೆಸಿಬಿಲಿಟಿ ಆ ಥರ ಎಲ್ಲ ಮಾಡ್ತೀವಿ, ಬೇಕಾಗುತ್ತೆ.
ಹಾಂ,
ಇಲ್ಲಾಂದ್ರೆ ಎತ್ತು ಕೊಡೋದು ಕಷ್ಟ ಆಗುತ್ತೆ. ತುಂಬ ಕಾನ್ಸೆಪ್ಟ್ ನೀವು ಜನರೇ ಕಲ್ಸ್ಕೊಡ್ತಾರೆ ಇದ್ರ ಈ ಫೀಲ್ಡಲ್ಲಿ, ಇದು ಬೇಕು ಅದು ಬೇಕು ಅಂತ ಹೇಳ್ತಾರೆ. ಆವಾಗ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ನೀವಿಬ್ರು ತಿಂಡಿ ತಿಂದಿಲ್ಲ ಅಂತ ಅನ್ಕೊಂಡಿದ್ದೀನಿ, ನಿಮ್ಮ ಜೊತೆ ತಿಂಡಿ ತಿನ್ಬೇಕು.
ಇಲ್ಲ ಬನ್ನಿ ತಿಂಡಿ ತಿನ್ನೋಣ,
ಬಿಫೋರ್ that ನಿಮ್ ಕಿಚನ್ಗೆ ಒಂದು ಎಂಟ್ರಿ ಕೊಡಬೇಕು ಅಂತಷ್ಟೇ.
ಖಂಡಿತ ಬನ್ನಿ ಬನ್ನಿ ಬನ್ನಿ.